Hello everyone, welcome back to Sahana Kishore vlog. ನಾನು ಇವತ್ತು ವ್ಲಾಗಲ್ಲಿ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೆ ನಿಮಗೆ ಸಿರಮ್ ಕೂಡ ನಮ್ಮ ಹತ್ರನೇ ಸಿಗುತ್ತೆ ಅಂತ. ನಾನು ವೀಡಿಯೋ ಹಾಕೋಕ್ಕಿಂತ ಮುಂಚೆನೇ ನಮ್ಮನ್ನ ನಂಬಿ ಆಲ್ರೆಡಿ ಸಿರಮ್ ಕೂಡ ಬುಕ್ ಮಾಡಿ ತೊಗೊಂಡಿದ್ದೀರಾ, thank you. ಇವಾಗ ಸಿರಮ್ ಯಾವ ರೀತಿ ಮಾಡಿದ್ದೀವಿ ಅಂತ ನೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಒಂದು ಸಿರಮ್ನ ನಾವು olive oil, coconut oil, almond oil, carrot oil, vitamin E, vitamin D, vitamin oil ಅಂತಲೇ ಬರುತ್ತೆ, ಅದನ್ನು ಯೂಸ್ ಮಾಡಿದ್ದೀವಿ. ಹಾಗೆ ಹಾಗೆ ಆರೆಂಜ್ ಸಿಪ್ಪೆಯಿಂದ ಒಂದು ಆಯಿಲ್ನು ಕೂಡ ಮಾಡ್ತಾರೆ. ಆ ಒಂದು ಆಯಿಲ್ನು ಕೂಡ ಈ ಒಂದು ಸಿರಮಲ್ಲಿ ನಾವು ಯೂಸ್ ಮಾಡಿದ್ದೀವಿ. ಇದನ್ನು ನೀವು twenty four carat gold serum ಅಂತಲೂ ಕೂಡ ಕರಿಬೋದು ಅಥವಾ ಗೋಲ್ಡ್ ಸಿರಮ್ ಅಂತಲೂ ಕೂಡ ಕರಿಬೋದು. ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾವು ಮಾಡಿ ಇವಾಗ ಆಲ್ರೆಡಿ ಸೇಲ್ ಕೂಡ ಮಾಡ್ತಾಯಿದ್ದೀವಿ. ನಾವು ಸುಮ್ಮನೆ ಒಂದು ವೀಡಿಯೋದಲ್ಲಿ ಈ ಥರ ಸಿರಮ್ ಕೂಡ ಮಾಡಿದ್ದೀವಿ ಅಂತ ತೋರಿಸಿರೋದನ್ನೇ ನಂಬ್ಕೊಂಡು ಪಾಪ ತುಂಬ ಜನ ಬುಕ್ ಮಾಡಿ ತೊಗೊಂಡಿದ್ದೀರಾ. ಅವರೆಲ್ಲರಿಗೂ ಕೂಡ thank you. ಇದೇ ಥರನೇ ನಮಗೆ ನಾವು ಯಾವಾಗಲೂ ಉಳಿಸ್ಕೋತೀವಿ, ನೀವು ಕೂಡ ಆರಾಮಾಗಿ ಬುಕ್ ಮಾಡಿ ತೊಗೋಬೋದು. ಈ ಒಂದು ಸಿರಮ್ನ ನೀವು ಈ ಕಡೆ ಕೆನ್ನೆಗೊಂದು ಡ್ರಾಪು, ಆ ಕಡೆ ಕೆನ್ನೆಗೊಂದು ಡ್ರಾಪ್ ಹಾಕ್ಕೊಂಡು ನೀಟಾಗಿ ಮಸಾಜ್ ಮಾಡ್ಕೋಬೇಕಷ್ಟೇ. ತುಂಬ ಚೆನ್ನಾಗಿ ನಿಮ್ಮ ಸ್ಕಿನ್ನು ಗ್ಲೋ ಬರುತ್ತೆ ಆ್ಯಂಡ್ ಶೈನ್ ಬರುತ್ತೆ, ಅಂದರೆ ಫೇರ್ ಕೂಡ ಬ ಆಗುತ್ತೆ, ಸ್ಕಿನ್ನು ಚೆನ್ನಾಗಿ ಆಗ್ತಾ ಬರುತ್ತೆ, ರಿಂಕಲ್ಸ್ ಕಮ್ಮಿ ಆಗುತ್ತೆ, ನಿಮ್ಮ ಫೇಸ್ ಹೆಲ್ತಿಯಾಗಿದೆ ಮತ್ತು ಚೆನ್ನಾಗಿದ್ದೀರಾ ಅನ್ನೋದು ಕಾಣಿಸ್ತಾ ಇರುತ್ತೆ. ಅಷ್ಟು ಚೆನ್ನಾಗಿ ಗ್ಲೋ ಕೊಡುತ್ತೆ ನೋಡಿ. ಈ ರೀತಿ ಶೈನಿಂಗ್ ಕೂಡ ಬರುತ್ತೆ ಫೇಸು. ಈ ಸಿರಮ್ ಬೇಕು ಅಂತನ್ನೋರು ಈ ನಂಬರ್ಗೆ ಬುಕ್ ಮಾಡಿ ತೊಗೋಬೋದು. ಯಾವ ರೀತಿ ಪ್ರಾಡಕ್ಟ್ಗಳನ್ನ ತೊಗೋತಾ ಇದ್ದೀರೋ ಅದೇ ಥರನೇ ಇದನ್ನು ಕೂಡ ತೊಗೋಬೋದು. ಹಾಗೆಯೇ ನೆಕ್ಸ್ಟು ಒಂದು ಬಯೋ ಆಯಿಲ್ ಅಂತ ಇದು. ಇದನ್ನು ನೀವು ಪಿಗ್ಮೆಂಟೇಷನ್ ತುಂಬ ಜಾಸ್ತಿ ಆಗಿಬಿಟ್ಟಿದೆ ಅಂತ ಅನ್ನೋರು ಆ ಪ್ಲೇಸ್ಗೆ ಅಪ್ಲೈ ಮಾಡ್ತೀವಿ ಅನ್ನೋರು ಮಾಡ್ಬೋದು. ಹಾಗೆಯೇ ಬಿಸಿಲಲ್ಲೆಲ್ಲ ಓಡಾಡಿ ಹ್ಯಾಂಡ್ಸ್ ಎಲ್ಲ ತುಂಬ ಬ್ಲ್ಯಾಕ್ ಆಗಿಬಿಟ್ಟು ಅನ್ನೋರು ಕೂಡ ಈ ಒಂದು ಆಯಿಲ್ನ ಯೂಸ್ ಮಾಡ್ಬೋದು. ಆ ಒಂದು ಪ್ಲೇಸ್ಗೆ ಅಪ್ಲೈ ಮಾಡಬೇಕಷ್ಟೇ, ಚೆನ್ನಾಗಿ ಚೆನ್ನಾಗಿ ಉಜ್ಜಿ ಅಪ್ಲೈ ಮಾಡಬೇಕು. ಹಾಗೆ ಪಿಗ್ಮೆಂಟೇಷನ್ ಆಗಿದೆ ಅನ್ನೋರು ಕೂಡ ಈ ಒಂದು ಆಯಿಲ್ನ ಆ ಒಂದು ಪ್ಲೇಸಲ್ಲಿ ಅಪ್ಲೈ ಮಾಡಿದ್ರೆ ಅದು ಕಮ್ಮಿ ಆಗ್ತಾ ಬರುತ್ತೆ. ಬಟ್ ಇದು ಸ್ವಲ್ಪ ಕಾಸ್ಟ್ಲಿ ಇದೆ, ಬಟ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆಯೇ ಈ ಒಂದು ಆಯಿಲ್ನ ತುಂಬ ಇಂಪಾರ್ಟೆಂಟಾಗಿ ಕೂಡ ಯೂಸ್ ಮಾಡ್ಬೋದು. ಯಾವ ರೀತಿ ಅಂತ ಹೇಳಿದ್ರೆ, ಇವಾಗ ಜಿಮ್ಗೆ ಹೋಗೋರ್ಗೆಲ್ಲರಿಗೂ ಕೂಡ ಬಾಡಿ ಸಣ್ಣ ಆದಮೇಲೆ ಸ್ಟ್ರೆಚ್ ಮಾರ್ಕ್ಸ್ ಅನ್ನೋದು ತುಂಬಾ ಜಾಸ್ತಿ ಆಗಿಬಿಟ್ಟಿರುತ್ತೆ. ಹಾಗೆಯೇ ಪ್ರೆಗ್ನೆಂಟಲ್ಲೂ ಅಷ್ಟೇ ತುಂಬಾ ಜಾಸ್ತಿ ಆಗಿಬಿಡುತ್ತೆ. ಎಲ್ಲಿ ನಾವು ಕೆರ್ಕೊಂಡಿರ್ತೀವೋ ಎಲ್ಲಿ ಅಲ್ಲೆಲ್ಲ ಆಗಿರುತ್ತೆ, ಬಟ್ ನಮಗೆ ಗೊತ್ತಾಗಲ್ಲ. ಆಫ್ಟರ್ ಡೆಲಿವರಿ ಆದಮೇಲೆ ಅದು ಕಾಣಿಸ್ತಾ ಬರುತ್ತೆ. ಸ್ಯಾರಿ ವೇರ್ ಮಾಡಿದ್ರಂತೂ ಚೆನ್ನಾಗೇ ಕಾಣಿಸಲ್ಲ ಅನ್ನೋರು ಈ ಒಂದು ಆಯಿಲ್ನ ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಪ್ರೆಗ್ನೆಂಟ್ ಇರುವಾಗಲೇ ಈ ಒಂದು ಆಯಿಲ್ನ ಅಪ್ಲೈ ಮಾಡ್ಕೊಂಡು ಕೂಡ ಬರ್ಬೋದು. ಆಮೇಲೆ ನಿಮ್ಗೆ ಆಫ್ಟರ್ ಡೆಲಿವರಿ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನಾನು ಕೂಡ ಅದೇ ಥರನೇ ಮಾಡ್ತಾಯಿದ್ದು. ಫಸ್ಟ್ ಬೇಬಿಲಿ ನನಗೆ ಗೊತ್ತಿರಲಿಲ್ಲ, ಆವಾಗ ಸ್ವಲ್ಪ ಅದು ಜಾಸ್ತಿ ಆಗೋಗಿತ್ತು ಡೆಲಿವರಿ ಆದಮೇಲೆ. ಅದಾದಮೇಲೆ ನಾನು ಇವಾಗಲೇ ಸ್ವಲ್ಪ ಕೇರ್ ಮಾಡಬೇಕು ಅಂತ ಸೆಕೆಂಡ್ ಬೇಬಿಲಿ ಇದನ್ನು ಯೂಸ್ ಮಾಡ್ಕೊಂಡು ಬಂದೆ. ಚೆನ್ನಾಗಿ ವರ್ಕ್ ಆಗಿದೆ. ನೀವು ಕೂಡ ಬೇಕು ಅನ್ನೋರು ಯೂಸ್ ಮಾಡಿ. ಪ್ರೆಗ್ನೆಂಟ್ ಇದ್ದರೂ ಕೂಡ ಯೂಸ್ ಮಾಡ್ಬೋದು, ಡೆಲಿವರಿ ಆಗಿ ಇವಾಗಲೂ ಮಾರ್ಕ್ ಇದೆ ಅಂದರೂ ಕೂಡ ನೀವು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಇಲ್ಲೇ ಕೊಟ್ಟಿದ್ದಾರೆ, ನೀಟಾಗಿ ನೋಡ್ಬೋದು ಯಾವ್ಯಾವುದು ಇದಕ್ಕೆ ಇದು ಯೂಸ್ ಆಗುತ್ತೆ ಅಂತ. ಸ್ಕಿನ್ ಟೋನ್ ಚೇಂಜ್ ಆಗಬೇಕಂದ್ರೂ ಕೂಡ ನೀವು ಯೂಸ್ ಮಾಡ್ಬೋದು, ಪಿಗ್ಮೆಂಟೇಷನ್ ಅವರು ಕೂಡ ಯೂಸ್ ಮಾಡ್ಬೋದು, ಈ ಥರ ಸ್ಟ್ರೆಚ್ ಮಾರ್ಕ್ಸ್ ಜಾಸ್ತಿ ಇದೆ ಅನ್ನೋರು ಕೂಡ ಯೂಸ್ ಮಾಡ್ಕೋಬೋದು. ಹಾಗೆಯೇ ಯಾರ್ಯಾರು ಯೂಸ್ ಮಾಡಬೇಕು, ಹಾಗೆಯೇ ಡೆಲಿವರಿ ಪ್ರೆಗ್ನೆಂಟ್ ಲೇಡೀಸು ಯಾವ ರೀತಿ ಯೂಸ್ ಮಾಡಬೇಕು ಪ್ರತಿಯೊಂದನ್ನು ಕೂಡ ಅದರಲ್ಲೇ ಡೀಟೇಲಾಗಿ ಕೊಟ್ಟಿದ್ದಾರೆ. ನೀವು ಅದನ್ನು ಕೂಡ ನೋಡ್ಬಿಟ್ಟೆ ತೊಗೋತೀವಿ ಅಂದರೂ ಕೂಡ ತೊಗೋಬೋದು. ಗೂಗಲಲ್ಲಿ ಸರ್ಚ್ ಮಾಡಿ ಅದ್ರದ್ದು ಪಿಕ್ ಬೇಕಂದ್ರೂ ಕೂಡ ನಿಮಗೆ ಸಿಗುತ್ತೆ. ಅದ್ರ ಬಗ್ಗೆ ನೀವು ಡೀಟೇಲಾಗಿ ತಿಳ್ಕೊಂಡೆ ತೊಗೋತೀವಿ ಅಂದರೂ ಕೂಡ ತೊಗೋಬೋದು. ಬಟ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇವಾಗಂತೂ ಕಾಮನ್, ಇವಾಗ ಹುಡುಗರಿಗೂ ಜಿಮ್ಗೆ ಹೋಗಿದ್ದು ಬಂದು ಜಿಮ್ಗೆ ಹೋದವ್ರಿಗಂತೂ ಈ ಥರ ಚೆಸ್ಟ್ ಮಾರ್ಕ್ಸ್ ಜಾಸ್ತಿನೇ ಆಗ್ಬಿಟ್ಟಿರುತ್ತೆ. ಅವ್ರಿಗೆ ಅವರು ಕೂಡ ಯೂಸ್ ಮಾಡ್ತೀವಿ ಅಂದರೆ ಮಾಡ್ಬೋದು. ತುಂಬ ಹಳೆ ಕಪ್ಪು ಕಲೆ ಫೇಸಲ್ಲಿ ಆಗಿರ್ಬೋದು ಅಥವಾ ಮೊಣಕೈ ತುಂಬಾ ಕಪ್ಪಾಗ್ಬಿಟ್ಟಿದೆ ಅನ್ನೋರು ಕೂಡ ಈ ಒಂದು ಆಯಿಲ್ನ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬೇಕು ಅನ್ನೋರು ನೀವೆಲ್ಲ ಮೆಡಿಕಲ್ ಸ್ಟೋರಲ್ಲಿ ಕೂಡ ಸಿಗುತ್ತೆ ಅಥವಾ ಆನ್ಲೈನಲ್ಲೂ ಕೂಡ ಸಿಗುತ್ತೆ, ಬುಕ್ ಮಾಡಿ ತೊಗೋಬೋದು ಅಂಥೇಳಿ ಈ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ನಮ್ಮ ಹತ್ರನೇ ಸಿರಮ್ ಕೂಡ ಇದೆ, ಹಾಗೆಯೇ ಹೇರ್ ಆಯಿಲ್ ಕೂಡ ಇದೆ, ಶಾಂಪು ಕೂಡ ಇದೆ, ಹಾಗೆಯೇ ಸೋಪ್ ಕೂಡ ಇದೆ, ಆಮೇಲೆ ಡೇ ಕ್ರೀಮ್ ಇದೆ, ನೈಟ್ ಕ್ರೀಮ್ ಇದೆ, ವೆಯ್ಟ್ ಲಾಸ್ ಪೌಡರ್ ಇದೆ. ಹಾಗೆಯೇ ನೆಕ್ಸ್ಟು ಬೇಬಿಗೂ ಕೂಡ ಒಂದು ಆಯಿಲ್ನ ಪ್ರಿಪೇರ್ ಮಾಡ್ತಾಯಿದ್ದೀವಿ, ಬೇಬಿ ಆಯಿಲ್ ಅಂತೇಳಿ. ಅದ್ರ ಬಗ್ಗೆನೂ ಕೂಡ ನಾವು ಒಂದು ವಿಡಿಯೋ ಹಾಕಿ ನೀಟಾಗಿ ತಿಳಿಸ್ಕೊಡ್ತೀವಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಮಾಡಿ. ನಿಮ್ಗೆ ಯಾವುದೇ ಒಂದು ಪ್ರಾಡಕ್ಟ್ ಬೇಕು ಅಂತಂದರೂ ಕೂಡ ನಮ್ಮ ನಂಬರ್ನ ಇಲ್ಲೇ ಕೊಟ್ಟಿದ್ದೀವಿ. ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಡೀಟೇಲ್ಸ್ ಕೊಡ್ತೀವಿ. ಬೇಕು ಅನ್ನೋ ಬುಕ್ ಮಾಡಿ ತೊಗೋಬೋದು. ಯಾವ್ಯಾವುದು ಒಂದು ಪ್ರಾಡಕ್ಟ್ ಇದೆ ಅಂತ ಇವಾಗಲೂ ಕೂಡ ನೀಟಾಗಿ ಡೀಟೇಲಾಗಿ ತೋರಿಸ್ತೀನಿ ನೋಡಿ. ಸೋಪ್ಗಳು ಕೂಡ ಇದೆ. ಸೋಪಲ್ಲಿ ನಮ್ಮ ನಮ್ಮ ಹತ್ರ ಮೂರು ನಾಲ್ಕು ಥರ ಸೋಪ್ ಇದೆ. ಅದನ್ನು ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ತಿರೋದು. ಆಲ್ರೆಡಿ ಇದು ಲ್ಯಾಬಲ್ಲಿ ಕೂಡ ಟೆಸ್ಟ್ ಆಗಿದೆ ಅಂತ ಹಳೆ ಲಾಗಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಯಾವುದೇ ರೀತಿಯಾದ ಭಯ ಇಲ್ಲ. ನೋಡಿ, ಮಿಲ್ತಾನಿ ಮಿಟ್ಟಿ ಸೋಪ್ ಇದು. ಮಿಲ್ತಾನಿ ಮಿಟ್ಟಿ ಅಂತಂದರೂ ಎಲ್ಲರಿಗೂ ಕೂಡ ಗೊತ್ತು, ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದು ಕೂಡ ಗೊತ್ತಿದೆ ಅಲ್ವಾ. ಅದನ್ನೇ ಯೂಸ್ ಮಾಡಿ ನಾವು ಸೋಪ್ನ ತಯಾರಿಸಿರೋದು. ಅದು ನಿಮಗೆ ಬಾಡಿಗೂ ಕೂಡ ನೀವು ಯೂಸ್ ಮಾಡ್ಬೋದು, ಫೇಸ್ಗೂ ಕೂಡ ಯೂಸ್ ಮಾಡ್ಬೋದು. ಮೊದಲು ಮಿಲ್ತಾನಿ ಮಿಟ್ಟಿನ ಬರೀ ಫೇಸಿಗೆ ಮಾತ್ರ ಅಪ್ಲೈ ಮಾಡ್ತಾಯಿದ್ರು, ಬಟ್ ಇದನ್ನು ನೀವು ಬಾಡಿಗೂ ಕೂಡ ಯೂಸ್ ಮಾಡ್ಬೋದು. ಅದೇ ಥರನೇ ಗ್ರಾಮ್ ಫ್ಲೋರ್ ಸೋಪ್ ಕೂಡ ಇದೆ ನೋಡಿ, ಅಂದರೆ ಕಡಲೆ ಹಿಟ್ಟಿನ ಸೋಪು. ಅದನ್ನು ಕೂಡ ನಾವು ಪ್ರಿಪೇರ್ ಮಾಡಿದ್ದೀವಿ. ಫುಲ್ ಪ್ಯೂರ್ ಕಡಲೆ ಹಿಟ್ಟನ್ನು, ಅಂದರೆ ಕಡಲೆ ಕಾಳನ್ನ, ಬೆಳೆದಿರೋ ಕಾಳನ್ನ ತೊಗೊಬಂದು ಅದನ್ನು ಪುಡಿ ಮಾಡಿಸಿ ನಾವು ಈ ಒಂದು ಸೋಪನ್ನ ತಯಾರಿಸಿರೋದು. ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನೀವು ಇದೂ ಬೇಕಂದ್ರೂ ಕೂಡ ತೊಗೋಬೋದು. ಇವಾಗ ತುಂಬಾ ಪಿಂಪಲ್ಸ್ ಇದೆ, ಅದು ಪಿಂಪಲ್ಸಿಂದನೇ ಸಫರ್ ಆಗ್ತಾಯಿದ್ದೀವಿ, ಫೇರ್ ಇದ್ದೀವಿ ನಾವು, ಬಟ್ ಪಿಂಪಲ್ಸ್ ಪ್ರಾಬ್ಲಮ್ ಜಾಸ್ತಿ ಇದೆ ಅಂತನ್ನೋರು ಗ್ರಾಮ್ ಫ್ಲೋರ್ ಸೋಪ್ ತೊಗೋತೀವಿ ಅಂದರೂ ತೊಗೋಬೋದು, ಮುಲ್ತಾನಿ ಮಿಟ್ಟಿ ತೊಗೋತೀವಿ ಅಂದರೂ ತೊಗೋಬೋದು. ಬಟ್ ಅವರಮ್ ಸೋಪ್ ಅಂತೂ ತುಂಬಾ ಚೆನ್ನಾಗಿದೆ. ಪಿಗ್ಮೆಂಟೇಷನ್ ಇದ್ದವ್ರಿಗಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆಮೇಲೆ ಈಗ ಸೋರಿಯಾಸಿಸ್ಸು ಅದು ಇದು ಪ್ರಾಬ್ಲಮ್, ಸ್ಕಿನ್ ರಿಲೇಟೆಡು ಇನ್ಫೆಕ್ಷನ್ ಆಗಿರ್ಬೋದು, ಅದಕ್ಕೂ ಕೂಡ ಅಷ್ಟೇ ಈ ಒಂದು ಸೋಪ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಆಲ್ರೆಡಿ. ನೀವು ಬೇಕು ಅನ್ನೋರು ಅವರಮ್ ಸೋಪ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ, ಅದನ್ನು ಕೂಡ ತೊಗೋಬೋದು. ಹಾಗೆಯೇ ನಮ್ಮ ಹತ್ರ ಹೇರ್ ಆಯಿಲ್ ಕೂಡ ರೆಡಿ ಇದೆ. ಅಂದರೆ ನಾವು ಕೊಡ್ತಿದ್ದಿದ್ದು one fifty M L, but ಇವಾಗ ಎಲ್ಲರೂ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡಿಕೊಡಿ, ಇನ್ನೂ ಒಂದು ಸ್ವಲ್ಪ ಬೇಕಾದ್ರೆ ಅಮೌಂಟ್ನ ಜಾಸ್ತಿ ಮಾಡಿ ಅಂತೇಳಿ ಇವಾಗ ಟೂ ಫಿಫ್ಟಿ ಎಮ್ ಎಲ್ ಇರೋಂಥ ಒಂದು ಬಾಟಲಲ್ಲಿ ಇವಾಗ ನಾವು ಕೊಡ್ತಾ ಇರೋದು. ಬೇಕು ಅನ್ನೋರು ಬುಕ್ ಮಾಡಿ ತೊಗೋಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಆಲ್ರೆಡಿ ಚೆನ್ನಾಗಿ ವರ್ಕ್ ಆಗಿದೆ. ಅದನ್ನು ನಾವು ರಿವ್ಯೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀವಿ. ಆಲ್ರೆಡಿ ಶೇರ್ ಮಾಡಿದ್ದೀನಿ, ಇನ್ನೂ ಕೆಲವೊಂದು ರಿವ್ಯೂಸ್ ಬಂದಿದೆ, ಅದನ್ನು ಕೂಡ ಶೇರ್ ಮಾಡಿಕೊಡ್ತೀನಿ. ಬಟ್ ಎಲ್ಲ ಒಂದೇ ವಿಡಿಯೋದಲ್ಲಿ ಹಾಕಿದ್ರೆ ಅರ್ಥ ಆಗಲ್ಲ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಏನೇನು ಸಿಗುತ್ತೆ ನಮ್ಮ ಹತ್ರ ಅಂತ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟು ಸಿರಮು.
ಈಗ ಸಿರಮ್ ಕೂಡ ಅವೈಲೇಬಲ್ ಇದೆ ಅಂತ ಆಲ್ರೆಡಿ ತೋರಿಸಿದ್ದೀನಿ ಅಲ್ವಾ? ಬಟ್ ಏನೇನು ಹಾಕಿದ್ದೀವಿ ಅಂತ ಹೇಳಿದ್ದೀನಿ, ಹಾಕೋದೆಲ್ಲ ತೋರಿಸಿಲ್ಲ. ಏಕೆಂದರೆ ಕಸ್ಟಮರ್ಸ್ ಹೇಳಿದ್ದಾರೆ ಸ್ವಲ್ಪ ಹೋಲ್ಡ್ ಮಾಡಿ ನೀವು, ಅದರಿಂದನೇ ಬೇರೆಯವರು ಕೂಡ ಮಾಡ್ತಾರೆ ಅಂತ. ಅವರೇ ಹೇಳಿದ್ಮೇಲೆ ಏನು ಅಂತೇಳಿ ನಾನು ಎಲ್ಲನೂ ಸ್ವಲ್ಪ ಹೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ನೈಟ್ ಕ್ರೀಮ್ ಕೂಡ ಅಷ್ಟೇ ಅವೈಲೇಬಲ್ ಇದೆ. ನೈಟ್ ಕ್ರೀಮ್ ಇದೆ, ಡೇ ಕ್ರೀಮ್ ಇದೆ. ಡೇ ಕ್ರೀಮ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆಯೇ ವೆಯ್ಟ್ ಲಾಸ್ ಪೌಡರ್ ಇದೆ. ನೆಕ್ಸ್ಟು ಸ್ಕಿನ್ಗೆ ಯೂಸ್ ಮಾಡೋ ಅಂಥ ಒಂದು ಪೌಡರ್ ಕೂಡ ನಾವು ತೋರಿಸ್ತೀವಿ ಅಂತ ಹೇಳಿದ್ದೆ. ಅದನ್ನು ಕೂಡ ನಾನು ನಿಮ್ಮ ನಿಮ್ಮ ಮುಂದೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅಂದರೆ ಅದು ಫುಲ್ ಇನ್ನೂ ಡೀಟೇಲಾಗಿ ತಿಳಿಸ್ಕೊಡ್ಬೇಕು, ಒಂದೇ ವೀಡಿಯೋದಲ್ಲಿ ಎಲ್ಲನೂ ತಿಳಿಸೋಕ್ಕಾಗಲ್ಲ ಅಂತೇಳಿ. ಹಾಗೆಯೇ ಬೇಬಿ ಆಯಿಲ್ ಕೂಡ ರೆಡಿ ಮಾಡ್ತಾಯಿದ್ದೀವಿ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆಯೇ ಬಾ ಪಾಪು ಅಂದರೆ ಎಲ್ಲರೂ ಕೂಡ ಮಕ್ಳಿಗೆ ಸಂಬಂಧಪಟ್ಟಿದ್ದು ಏನಾದರೂ ಒಂದು ಮಾಡಿಕೊಡಿ ಅಂತ ಕೇಳ್ತಿದ್ರು ಅಂತ ಅದನ್ನು ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಆದಷ್ಟು ನಿಮ್ಗೆ ಇಷ್ಟ ಆಯಿತು ಅನ್ನೋ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you.